ದೊಡ್ಡ ಸೊನ್ನೆ ಬೆಂಗಳೂರಿನ ಅಭಿವೃದ್ಧಿ. ಸೊನ್ನೆ ಅಂತ ಹೇಳಿದ್ರೆ ರಸ್ತೆಗಳಲ್ಲಿ ಬಿದ್ದಿರುವ ಗುಂಡಿಗಳು ಕೂಡ ಸೊನ್ನೆನೆ. ಇವತ್ತು ಅವ್ರ್ಯಾರೋ IT ದಿಗ್ಗಜ ಮೋಹನ್ ದಾಸ್ ಪೈನು ಕೂಡ ಕಾಮೆಂಟ್ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಜನಸಾಮಾನ್ಯರು ಕೂಡ ದಿನ ರಸ್ತೆಯಲ್ಲಿ ಬಿದ್ದು ಆಸ್ಪತ್ರೆಗಳಲ್ಲಿ ಹೋಗೋರ ಸಂಖ್ಯೆಯನ್ನು ಕೂಡ ಜಾಸ್ತಿ ಆಗ್ತಾ ಇದೆ. ಇನ್ನೊಂದು ಕಡೆ ಕಸದ ರಾಶಿ ಗೋಪುರದ ರೀತಿ ಸಿಟಿ ಮಾರ್ಕೆಟಿಂದ ಹಿಡಿದು ಎಲ್ಲ ಮಾರ್ಕೆಟ್ ರಸ್ತೆಗಳಲ್ಲೂ ಕೂಡ ಕಸದ ರಾಶಿ ಬಿದ್ದಿದೆ. ಅದರ ಜೊತೆಗೆ ಏನು ಈ ಸರ್ಕಾರ ಪ್ರಾರಂಭದಲ್ಲಿ ಬಂದಾಗ ಬೆಂಗಳೂರಿಗೆ ಒಂದು ದೊಡ್ಡ ಕನಸನ್ನ ಕೊಟ್ಟಿದ್ರು.
ಬ್ರ್ಯಾಂಡ್ ಬೆಂಗಳೂರು.
ಬೆಂಗಳೂರನ್ನ ಹಿಮಾಲಯ ಪರ್ವತದ ಶಿಖರದ ರೀತಿಯಲ್ಲಿ ನಾವು ಬ್ರ್ಯಾಂಡ್ ಬೆಂಗಳೂರನ್ನ ಮಾಡಿ ಇಡೀ ಪ್ರಪಂಚಕ್ಕೆ ಬೆಂಗಳೂರನ್ನ ನಾವು ತೋರಿಸ್ತೀರಿ ಅಂತೇಳಿ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿದ್ರು. ಈಗ ಅದೇ ವ್ಯಕ್ತಿ, ಅದೇ ಮಂತ್ರಿ, ಅದೇ ಉಸ್ತುವಾರಿ ಮಂತ್ರಿ ಆ ಭಗವಂತ ಬಂದ್ರೂ ಈ ಬೆಂಗಳೂರನ್ನ ಉದ್ಧಾರ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಇದರ ವಿರುದ್ಧ ಹೋರಾಟ ಮಾಡುವಂಥದ್ದಕ್ಕೆ ನಾವೆಲ್ಲರೂ ಇವತ್ತು ಸೇರಿದ್ರಿ. ಇವತ್ತು ನೀವು ಚುನಾವಣೆ ಮಾಡುವಂಥ ಮನಸ್ಸಿಲ್ಲದೆ ನಾವು ಗ್ರೇಟರ್ ಬೆಂಗಳೂರು ಮಾಡ್ತೀರಿ, ಬೆಂಗಳೂರನ್ನ 6-7 ಭಾಗಗಳಾಗಿ ಡಿವೈಡ್ ಮಾಡ್ತೀರಿ, ಇನ್ನಷ್ಟು ಏರಿಯಾಗಳನ್ನ ಬೆಂಗಳೂರು ಒಳಗಡೆ ಸೇರಿಸ್ತೀರಿ ಅಂತೇಳಿ ಹೇಳಿಕೆಗಳನ್ನ ಕೊಡ್ತಾ ಇದ್ದೀರಾ. ಇರೋ ಬೆಂಗಳೂರನ್ನೇ ಉದ್ಧಾರ ಮಾಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಲಿ. ಇನ್ನು ಹೊಸದಾಗಿ ಸೇರ್ಪಡೆ ಆದ್ರೆ ಅವ್ರ ಕತೆ ಏನು? ಮತ್ತೆ ಬೆಂಗಳೂರನ್ನ ಒಡೆದ್ರೆ ಕೆಂಪೇಗೌಡರಿಗೆ ಅವಮಾನ ಮಾಡ್ದಂಗೆ ನೀವು. ಕೆಂಪೇಗೌಡರ ಏನು ವಿಶ್ವಾಸ ಇರ್ತಕ್ಕಂಥ ಜನ ಬೆಂಗಳೂರಲ್ಲಿ ಇರೋರೇ 90% ಜನ, ಅವ್ರಿಗೆಲ್ಲ ಘಾಸಿ ಮಾಡ್ತಾ ಇದ್ದೀರಾ. ಕೆಂಪೇಗೌಡರು ಕಟ್ಟಿದ ಬೆಂಗಳೂರು ಒಟ್ಟಾಗಿರ್ಬೇಕು, ಅದು ಅಭಿಲಾಷೆ ಎಲ್ಲರದು. ಆದ್ರೆ ಅದಕ್ಕೆ ಕೊಡ್ಲಿ ಪೆಟ್ಟು ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ದೀರಾ. ನಮಗೆ ಇಂಪಾರ್ಟೆಂಟು ನೀವು 198 ವಾರ್ಡ್ಗೆ ಚುನಾವಣೆ ನಡೆಸ್ಬಿಡಿ ಸಾಕು. 198 ವಾರ್ಡ್ಗೆ ಚುನಾವಣೆ ನಡೆಸಿ, ಬೇಗ ಚುನಾವಣೆ ಆಗಬೇಕು. ಮತ್ತೆ ಅಭಿವೃದ್ಧಿ ಕಾರ್ಯಗಳು ನೆಲ ಕಚ್ಚಿದೆ.
ರಸ್ತೆಗಳು ಹಾಳಾಗಿದೆ, ನೀವು 150 ಅಡಿ ಕೆಳಗಡೆ ಟನಲ್ ರೋಡ್ ಮಾಡಕ್ಕೆ ಹೊರಟಿದ್ದೀರ. ರಸ್ತೆ ಮೇಲ್ಭಾಗದಲ್ಲೇ ಟನಲ್ಗಳಾತಾವೆ, ರಸ್ತೆಗಳಲ್ಲೇ ಟನಲ್ಗಳ ಆಗ್ತಾ ಇದೆ. ನೀವು 150 ಅಡಿ ಕೆಳಗಡೆ ಟನಲ್ ಮಾಡಕ್ ಹೋಗ್ತಿರಲ್ಲ, ಏನು ಇದು ಅದಕ್ಕೂ ಲಿಂಕ್ ಮಾಡಕ್ಕೆ ಏನಾನ ಹೋಗ್ತಾ ಇದ್ದೀರಾ? ಮೇಲೆ ಬಿದ್ದಿರೋ ಗುಂಡಿ ಟನಲ್ಗಳಿಗೆ ಬಾಟಮಲ್ಲಿ 150 ಅಡಿ ಕೆಳಗಡೆ ಲಿಂಕ್ ಮಾಡಕ್ಕೆ ಏನಾನ ಹೊರಟಿದ್ದೀರಾ? ಹೊಸ ಏನಾನ ಪ್ಲಾನ್ ಮಾಡಿದ್ದೀರಾ? ಇವತ್ತು ಜನ ಡಿಕೆ ಶಿವಕುಮಾರ್ ಅವರ ಹೇಳಿಕೆಯಿಂದ ಜನ ರೊಚ್ಚಿಗೆದ್ದಿದ್ದಾರೆ. ಇವತ್ತು ಏನಪ್ಪ, ಇವತ್ತು ಬೆಂಗಳೂರಿನ ಗತಿ ದೇವರೇ ಗತಿ. ಬೆಂಗಳೂರು ನಾಳೆ ಇಂಪ್ರೂವ್ ಆಗ್ತೈತೆ, ಇವತ್ತು ರಸ್ತೆ ಸರಿ ಹೋಗ್ತೈತೆ, ಇವತ್ತು ಕಸ ಸಮಸ್ಯೆ ಆಗ್ತೈತೆ ಅಂತ ಜನ ಏನ್ ಕಾಯ್ತಾ ಇದ್ರು, ಅದಕ್ಕೆಲ್ಲ ಎಳ್ಳು ನೀರು ಬಿಟ್ಟಂತ ಪರಿಸ್ಥಿತಿ ಇವತ್ತು ಬೆಂಗಳೂರು ಬಂದಿದೆ.